ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಹೆಲ್ದಿ ರೆಸಿಪಿಯಾದ ಸಬ್ಬಕ್ಕಿ ಸೊಪ್ಪಿನ ಇಡ್ಲಿ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿ: ಒಂದು ಮೂರು ಲೋಟ, ಈ ಲೋಟದಲ್ಲಿ ಮೂರು ಲೋಟ ಅಕ್ಕಿ ಒಂದು ಆರು ತಾಸು ನೆನೆಸಿಟ್ಟಿದ್ದು, ಮತ್ತು ಮೂರು ಚಮಚ ಮೆಂತೆಯನ್ನು ಒಂದು ಆರು ತಾಸು ನೆನೆಸಿಟ್ಟಿದ್ದು. ಇದಕ್ಕೆ ಒಂದು ಕಟ್ಟಾಗೋಷ್ಟು ಸಬ್ಬಸಿಗೆ ಸೊಪ್ಪು ಈ ಥರ ದಂಟನ್ನೆಲ್ಲ ತೆಗೆದು ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದು, ಒಂದು ಕಪ್ಪು ತೆಂಗಿನ ತುರಿ, ಒಂದು ಏಲಕ್ಕಿ ಬಿಡಿಸಿಟ್ಕೊಂಡಿದ್ದು. ಮೂರು ಲೋಟ ಅಕ್ಕಿಗೆ ಒಂದು ಲೋಟ ಬೆಲ್ಲ ತೊಗೊಂಡಿದ್ದು, ಅದೇ ಲೋಟದಲ್ಲಿ ಒಂದು ಲೋಟ ಬೆಲ್ಲ ತೊಗೊಂಡಿದ್ದು. ಮೊದಲಿಗೆ ಮೆಂತೆ ಮತ್ತು ಅಕ್ಕಿಯನ್ನು ಮಿಕ್ಸಿ ಮಾಡಬೇಕು. ಮೆಂತೆ, ಸೊಪ್ಪು, ಸಬ್ಬಸಿಗೆ ಸೊಪ್ಪು, ತೆಂಗಿನ ತುರಿ ಇವು ಮೂರನ್ನು ಒಟ್ಟಿಗೆ ಹಾಕಿ ನೈಸಾಗಿ ರುಬ್ಕೊಬರಬೇಕು. ನೀರು ಸ್ವಲ್ಪ. ಇದು ನೈಸಾಗಿ ಮಿಕ್ಸಿ ಮಾಡಿದ್ದು ಸೊಪ್ಪು ಮತ್ತು ತೆಂಗಿನಕಾಯಿ, ಮೆಂತೆ ಇವು ನೈಸಾಗಿ ಮಿಕ್ಸಿ ಮಾಡಿದ್ದು.
ಮೆಂತೆ.
ಈಗ ಅಕ್ಕಿ ಮಾತ್ರ ತರ್ತರಿಯಾಗಿರಬೇಕು, ಇದೆಲ್ಲ ನೈಸಾಗಿರಬೇಕು. ಇದೇ ಮಿಕ್ಸಿ ಜಾಲಿಗೆ ಅಕ್ಕಿ ಹಾಕೋದೀಗ. ಅಕ್ಕಿ ಈ ಥರ ತರ್ತರಿಯಾಗಿದೆ. ಈಗ ಇದೆರಡನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈಗ ಲಾಸ್ಟಿಗೆ ಬೆಲ್ಲ ಮತ್ತು ಏಲಕ್ಕಿ ಹಾಕಿ ನೈಸ್ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೇಕೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಬೆಲ್ಲ ಮೇಲಿಗೆ ಹಾಕಬೇಕು. ಅದು ಏಲಕ್ಕಿ ಕಪ್ಪು ಇರೋದೆಲ್ಲ ಬೆಲ್ಲ ಈ ಥರ ಮೇಲಿಗೆ ಹಾಕಿಡ್ಬೇಕು, ಕಲಸಿಡಬಾರ್ದು. ಕಲಸಿಟ್ರೆ ಹಿಟ್ಟು ಹುಳಿ ಆಗುತ್ತೆ. ಇದನ್ನು ಬೆಳಗ್ಗೆ ಚೆನ್ನಾಗಿ ಕಲಸಿ ಇಡ್ಲಿ ಅಟ್ಲಲ್ಲಿ ಇಡ್ಲಿ ತುಂಬೋದು. ಇದೇ ಥರ ಅದ್ರ ಮೇಲ್ಗಡೆ ಹಾಕಿಡಬೇಕು. ಹಿಟ್ಟಿಗೆ ಈ ಥರ ಬೆಲ್ಲ ಹಾಕಿ ಕಳ್ದಿದ್ದು ಇಷ್ಟು ಗಟ್ಟಿಯಾಗಿರುತ್ತೆ ಹಿಟ್ಟು, ಈ ಹದಕ್ಕಿರಬೇಕು. ಇವಾಗ ಇದನ್ನು ಇಡ್ಲಿ ತುಂಬೋದು. ಈ ಥರ ಈ ಪಾತ್ರದಲ್ಲಿ ಎಲ್ಲ ತುಪ್ಪ ಸವರ್ಕೋಬೇಕು ಇದಕ್ಕೆ. ಇಲ್ಲಿ ನೀರು ಕಾಯಲಿಕ್ಕೆ ಇಟ್ಟಿದ್ದು. ಇದೇ ಥರ ತುಂಬಿಡಬೇಕು. ಒಂದು ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕು, ಇಡ್ಲಿ ರೆಡಿ ಆಗುತ್ತೆ. ಟೊಮೊಟೊ ಹಣ್ಣಿನ ಚಟ್ನಿಗೆ ಒಂದು ಐದರಿಂದ ಆರು ಟೊಮೊಟೊ ಹಣ್ಣು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದು, ಒಂದು ಈರುಳ್ಳಿ ಕಟ್ ಮಾಡಿದ್ದು, ಸಬ್ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮಾಡೋದು ಹೇಗಂತ ನೋಡೋಣ. ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದು, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು, ಸಾಸಿವೆ, ಕರಿಬೇವು, ಈರುಳ್ಳಿ, ಇವಾಗ ಈರುಳ್ಳಿ ಬೇಯ್ತಾ ಇರುವಾಗ ಇದಕ್ಕೆ ಉಪ್ಪು ಹಾಕಬೇಕು. ಈರುಳ್ಳಿ ಕ್ರಂಚಿಯಾಗಿ ಬೇಗ ಬೇಯುತ್ತೆ, ಸಾಫ್ಟಾಗಿ. ಈಗ ಇದಕ್ಕೆ ಖಾರದ ಪುಡಿ ಹಾಕಬೇಕು, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈಗ ಟೊಮೊಟೊ ಹಣ್ಣು, ಇದು ಸಾಫ್ಟಾಗಿ ಮೆತ್ತಗಾಗಿ ಬೇಯಬೇಕಿದು. ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಇವಾಗ ಇಷ್ಟು ಬೆಂದರೆ ಸಾಕಿದು. ಇವಾಗ ಇದು ರೆಡಿಯಾಗಿದೆ. ಟೊಮೊಟೊ ಹಣ್ಣಿನ ಚಟ್ನಿ ಸಬ್ಬಸ್ಗಿ ಇಡ್ಲಿಗೆ ತುಂಬ ಚೆನ್ನಾಗುತ್ತೆ. ನೀವು ಒಂದ್ಸರಿ ಇದನ್ನು ಮಾಡಿ ನೋಡಿ. ಈ ಕಡೆ ಇಡ್ಲಿನೂ ಬೆಂದಿದೆ. ಇವಾಗ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಬೆಂದಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದು.
ಇನ್ನು ಒಗ್ದಾಕಿ ಇಟ್ಕೊ.
ನೋಡಿ, ಈ ಥರ ಸಾಫ್ಟಾಗಿ ಎದ್ದು ಬರುತ್ತೆ. ಕೆಳಗಡೆ ತುಪ್ಪ ಹಚ್ಚಿದ್ದು. ಬಿಸಿ ಬಿಸಿ ಇದೆ, ಇಟ್ಕೊಳ್ಳೋದು ಸ್ವಲ್ಪ. ಎಷ್ಟು ಸಾಫ್ಟ್ ಇದೆ. ಸಾಫ್ಟಾದ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮತ್ತು ಟೊಮೊಟೊ ಹಣ್ಣಿನ ಚಟ್ನಿ ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. Thank you.